ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫೈನಲಿ joining letter ಕೂಡ ಬಿಟ್ಟಾಯ್ತು ರೀ. ಇನ್ನು ಅದೇ ರೀತಿ ಇಲ್ಲಿ ಕೊರೋನಾದಾಗ ಪಾಸಾದ ಅಭ್ಯರ್ಥಿಗಳು ಲಕ್ಕಿ ಅಂತಲೇ ಹೇಳ್ಬೋದು. ಅದು ಯಾಕಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವರಂತರೂ 2975 KPTCLದವ್ರಂತರೂ ಜಾಬ್ ಮಾಡ್ಕೊಂಡ್ರಿ. ನಾವು ಉಳಿದವರು ಏನು ಮಾಡ್ಬೇಕಪ್ಪ ಅಂದ್ರೆ ಇನ್ನು ಓದಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ತಿಳಿತಲ್ಲ? ಬನ್ನಿ ಹಾಗಿದ್ರೆ ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ಇವ್ರದ್ದು ಒಂದರಷ್ಟು ಒಂದು ರಿಸಲ್ಟ್ ಮತ್ತು ಜಾಯ್ನಿಂಗ್ ಲೆಟರ್ನ ಯಾವಾಗ ಬರುತ್ತಂತ ಅದನ್ನು ಕೂಡ ನೋಡ್ಕೊಂಬರೋಣ. ದೋಸ್ತ, ಮಂದಿದ ಜಾಬ್ ಆಗಿದ್ದು ನೋಡ್ಕೋತ ಕುಂದ್ರ ಬದಲಿ ನೀನು ಒಂದು ಸ್ವಲ್ಪ ಏನಾರ ಸ್ಟಡಿ ಮಾಡಿದೆ ಅಂದ್ರೆ ನಿಂದು ಕೂಡ ಜಾಬ್ ಆಗುತ್ತೆ. ಅದೇ ರೀತಿ ಜಾಬ್ ಆಗ್ಬೇಕಂದ್ರೆ ಸಿಲೆಬಸ್ ನೋಟ್ಸ್ ಏನಿರುತ್ತೆ ಅದು ಭಾಳ ಇಂಪಾರ್ಟೆಂಟ್. ಅವೇನಾದರೂ ಬೇಕಾಗಿತ್ತು ಅಂದರೆ ಸಂಪೂರ್ಣವಾದ ಮಾಹಿತಿ ಇರುತ್ತೆ. ಇವು ಬಂದು ಎಲ್ಲ ಪರೀಕ್ಷೆಗೆ ಕೂಡ ಯೂಸ್ ಆಕವ.
ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು 70 ಟು 80% ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮತ್ತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, SDA ಮತ್ತು FDA old question paper, ಇವೆಲ್ಲ ನೋಟ್ಸ್ ಸೇರಿ 200 ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಲ್ಲಿ ನಿಮಗೆ ಈ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ PDF ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ SDA, FDA ಅಲ್ಲ, PC ಆಗಿರ್ಬೋದು, PSI ಆಗಿರ್ಬೋದು, SDA, FDA, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ KAS ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ಇನ್ನು ಅದೇ ರೀತಿ ನಿಮಗೆ 6 ಟು 10 ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 100 ರೂಪಾಯಲ್ಲಿ ಅವನು ಕೂಡ PDF ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಿತ್ತಂದ್ರೆ 6 ಟು 10 ಬೇಸಿಕ್ ನೋಟ್ಸ್ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂತ ಬಂದ ಅಫಿಷಿಯಲ್ ಇದು ಜಾಯ್ನಿಂಗ್ ಲೆಟರ್ ರೀ. ಆಯ್ಕೆಯಾದ ಅಭ್ಯರ್ಥಿಗಳು ಪ್ರತಿಯೊಬ್ಬರು ಕೂಡ ಜಾಯ್ನಿಂಗ್ ಲೆಟರ್ನ ಕೌನ್ಸಿಲಿಂಗ್ ಇತ್ತು ಮೊನ್ನೆ, ಕೌನ್ಸಿಲಿಂಗಲ್ಲಿ ಅಟೆಂಡ್ ಆಗಿದ್ದರು. ಅದಕ್ಕೆ ಸಂಬಂಧಿಸಿದಂತೆ ಏನಿದೆಯಲ್ಲ ಇದು ಜಾಯ್ನಿಂಗ್ ಲೆಟರ್ ಇರ್ತದ. ಇಲ್ಲಿ ನೋಡ್ಕೋಬೋದು ರೀ, ಅವ್ರ ಹೆಸರು ಇರ್ತದ. ಹೆಸರು ಕೆಳಗಡೆ ಅವ್ರದ್ದು ಅರ್ಜಿ ಸಂಖ್ಯೆ ಕೂಡ ಐತ್ರಿ, ಅರ್ಜಿ ಸಂಖ್ಯೆ ಕೂಡ ಇರ್ತದ. ಇಲ್ಲಿ ನೋಡ್ರಿ, ಅಂತಿಮ ಆಯ್ಕೆ ಪಟ್ಟಿ ಅನುಸಾರ ಕರ್ನಾಟಕ ವಿದ್ಯುತ್ ಪ್ರಸರಿತ ನಿಗಮದಲ್ಲಿ ಖಾಲಿದ್ದ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೌಕರಿ ಭರ್ತಿ ಬಡ್ತಿ ನಿಯಮಾವಳಿಯ ಅನುಮತಿ, ವಿದ್ಯಾರ್ಹತೆ, ಸಹನಶಕ್ತಿ ಪರೀಕ್ಷೆಯಲ್ಲಿ ಅರ್ಹತೆ ಹಾಗೂ ವಿವಿಧ ಒಳ ಮೀಸಲಾತಿಗಳ ಆಧಾರದ ಮೇಲೆ ಈ ಕೆಳಕಂಡ ಷರತ್ತು ನಿಬಂಧನೆಗಳಿಗೆ ಒಳಪಟ್ಟು ಮಿಕ್ಕುಳಿದ ವೃಂದದ ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗೆ ಮೊದಲಿಗೆ 3 ವರ್ಷ ತರಬೇತಿ ಮೇರೆಗೆ ಮಾಡಿ KPTCL ಇನ್ ಪವರ್ ಅಂದರೆ ನಾನ್ HKಗೆ ಸಂಬಂಧಿಸಿದಂತೆ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಇವರು ಆಯ್ಕೆಯಾಗಿರ್ತಾರೆ. ಅವ್ರ ಲೊಕೇಶನ್ ಕೂಡ ಇಲ್ಲಿ ತಿಳಿಸಿರಲಾಗಿರ್ತದೆ. ಹಾಗಿದ್ರೆ ಅವರು 29-12-2025ರ ಒಳಗಾಗಿ ಕಾರ್ಯನಿರ್ವಾಹಕ ಇಂಜಿನಿಯರಿಂಗ್ ಕಾರ್ಯಾಚರಣೆಗಳು ವಿಭಾಗ, ತುಮಕೂರು ಈ ಕಚೇರಿ ಕರ್ತವ್ಯಕ್ಕೆ ವರದಿಯನ್ನು ಮಾಡ್ಕೋಬೇಕ್ರಿ. ಅವರು ಎಷ್ಟನೇ ತಾರೀಕಿನ ಒಳಗಾಗಿ? 29/12/2025ರ ಒಳಗಾಗಿ ಹೋಗಿ ಡ್ಯೂಟಿಗೆ ಜಾಯ್ನ್ ಆಗಬೇಕು. ಡ್ಯೂಟಿಗೆ ಜಾಯ್ನ್ ಆಗ್ಬೇಕಪ್ಪ ಅಂದ್ರೆ ಒಂದಿಷ್ಟು ಪ್ರಮಾಣ ಪತ್ರವನ್ನು ಹೇಳಿರ್ತಾರೆ. ನೀವೇನು ಎಷ್ಟು ದಿವಸ ಏನು ವೆರಿಫಿಕೇಷನ್ಗೆ ಏನೇನೆಲ್ಲ ಮಾಡಿಸಿರ್ತಲ್ಲ, ಅವನ್ನೆಲ್ಲ ಡಾಕ್ಯುಮೆಂಟ್ಸು ಜೊತೆಗೆ ನಿಮ್ಮದು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಒಯ್ಬೇಕು ರೀ. ಮೊನ್ನೆ ಆಗ ಫಿಸಿಕಲ್ಗೆ ಹೋಗಾಗ ಏನು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ತೆಗ್ಸಿದ್ರಲ್ಲ, ಅದೇ ರೀತಿ ಈಗ ಹೋಗಿ ಜಿಲ್ಲಾ ಅಥವಾ ತಾಲೂಕು ಆಸ್ಪತ್ರೆಯಲ್ಲಿ ಹೋಗಿ ಹಿರಿಯ ವೈದ್ಯ ಅಧಿಕಾರಿಗಳಿಂದ ಸಿಗ್ನೇಚರನ್ನು ಮಾಡಿಸಿ, ಸೀಲನ್ನು ಹಾಕಿಸಿ, ಸಿಗ್ನೇಚರನ್ನು ಮಾಡಿಸಿ ನೀವು ಅದನ್ನು ತೆಗೆದುಕೊಂಡು ಹೋಗ್ಬೇಕ್ರಿ. ಇಲ್ಲಿ ನೋಡ್ರಿ, ನಿಗದಿಪಡಿಸಿದ ದಿನಾಂಕದ ಒಳಗೆ ನೀವು ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳದೇ ಇದ್ದಲ್ಲಿ ಕರ್ತವ್ಯ ಹಾಜರಾಗುವ ಸ್ವ ಇಚ್ಛೆ ನಿಮಗೆ ಇಲ್ಲವೆಂದು ಭಾವಿಸಲಾಗುವುದು ಮತ್ತು ನಿಮ್ಮ ನೇಮಕಾತಿ ಯಾವುದೇ ಮುನ್ಸೂಚನೆ ಇಲ್ಲದೆ ತಂತಾನೇ ರದ್ದಾಗುತ್ತಾ. ಅವ್ರು ಏನು ಡೇಟ್ ಕೊಟ್ಟಾರಲ್ರಿ, 29/12/2025, ಅದರ ಒಳಗಡೆ ಈ ಅಭ್ಯರ್ಥಿ ಹೋಗಿ ಜಾಯ್ನ್ ಆಗ್ಬೇಕ್ರಿ. ಒಂದು ವೇಳೆ ಏನಾದರೂ ಜಾಯ್ನ್ ಆಗಲಿಲ್ಲಪ್ಪ ಅಂದ್ರೆ ಅದು ತನ್ನಿಂಚಿ ತಾನೇ ಈ ಅಭ್ಯರ್ಥಿಯನ್ನು ರದ್ದು ಮಾಡ್ತಾರ. ನೀವು ಯಾವುದೇ ಇಲ್ಲಿ ನೋಟಿಸ್ ಕೊಡೋದು ಇಲ್ಲ, ಏನೂ ಕೊಡಂಗಿಲ್ಲ, ಡೈರೆಕ್ಟ್ ರದ್ದು ಮಾಡ್ತಾರ. ಇದು ಅಫಿಷಿಯಲ್ ಆಗಿ ಮಾಹಿತಿ ಕೂಡ ಇರ್ತದೆ. ಇದು ಬಂದು ನಿಮ್ಮ ಜಾಯ್ನಿಂಗ್ ಲೆಟರಲ್ಲಿ ಇದು ಇರ್ತದೆ ರೀ. ತೀತಲ್ಲ ಈಗ ಸದ್ಯಕ್ಕಂತರೂ KPTCLದು ಬಿಟ್ಟಾರಿ. ಇನ್ನು ಉಳಿದಿದ್ರಿ ಹೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್ ಆಗಿರ್ಬೋದು, ಬೆಸ್ಕಾಮ್ ಆಗಿರ್ಬೋದು, ಇವ್ರದ್ದೆಲ್ಲ ಒಂದಿಷ್ಟು ಈಗ ಪ್ರೊಸೆಸ್ದಾಗ ಅದಾವ ರೀ. ಈಗ ಆಲ್ರೆಡಿ ಹೆಸ್ಕಾಮು ಮತ್ತು ಬೆಸ್ಕಾಮ್ದು ಏನೈತಲ್ಲ, ಇನ್ನು 1:1ಗೆ ಸಂಬಂಧಿಸಿದಂತೆ ಲಿಸ್ಟ್ ಕೂಡ ಬಿಟ್ಟಿಲ್ಲ ರೀ. ಹಾಗಿದ್ರೆ ಇಷ್ಟು ಯಾಕೆ ಲೇಟ್ ಮಾಡಾಕತ್ತಾರ ರೀ ಹೆಸ್ಕಾಮ್ದು ಬೆಸ್ಕಾಮ್ದು? ಸ್ನೇಹಿತರೆ, ಇಲ್ಲಿ ನೋಡ್ರಿ, ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಇನ್ನು 1:1ಗೆ ಏನು ಆಯ್ಕೆ ಆಗಿರುತ್ತಲ್ಲ ಶ್ರವಣ ದೋಷ ಇರೋ ಅಭ್ಯರ್ಥಿಗಳು, ಇನ್ನು ಇದನ್ನ ಮುಗಿದಿಲ್ಲ ರೀ ಇವ್ರದ್ದು ಮೆಡಿಕಲ್. ಇವ್ರದ್ದು ಮೆಡಿಕಲ್ ಮುಗಿದ ಮೇಲೆ ನಿಮ್ಮದು 1:1 ರಿಸಲ್ಟನ್ನು ಬಿಡ್ತಾರೆ. ಆಯ್ತು, ಇನ್ನೊಂದು 15ರಿಂದ 20 ದಿನದ ಒಳಗಡೆ ನಿಮ್ಮದು ಕೂಡ ಲಿಸ್ಟ್ ಬರ್ತಾರೆ. ಮೊದಲೇ ಹೆಸ್ಕಾಮ್ದಾಗ ಬರ್ತಾರೆ. ಈಗ ಸದ್ಯಕ್ಕೆ ಹೆಸ್ಕಾಮ್ ಆದಮೇಲೆ ಬೆಸ್ಕಾಮ್ ರೀ. ಎಲ್ಲ ಲಿಸ್ಟನ್ನು ರೆಡಿ ಮಾಡಿಕೊಂಡು ಎಲ್ಲ ಕೂಡ ರೆಡಿ ಆಗ್ಯಾವ್ರಿ. ಜಸ್ಟ್ ಅವ್ರೀಗ ಏನು ಶ್ರವಣ ಶಕ್ತಿ ದೋಷ ಇರೋ ಅಭ್ಯರ್ಥಿಗಳದು ಒಂದಿಟ್ಟು ಕ್ಲಿಯರ್ ಆಯ್ತಂದ್ರೆ ಮುಗೀತು. ನಿಮ್ಮದು ಕೂಡ 1:1 ಲಿಸ್ಟನ್ನು ಬಿಡ್ತಾರೆ. ನೀವು ಕೂಡ ಆಲ್ಮೋಸ್ಟ್ ಎಲ್ಲ ಮಾರ್ಚ್ ಒಳಗಡೆ ಅಥವಾ ಮಾರ್ಚ್ದಾಗಾದರೂ ಕೂಡ ನೀವು ಹೋಗಿ ಜಾಯ್ನಿಂಗನ್ನು ಆಗ್ಬೋದು ರೀ. ತೀತಲ್ಲ ರಿಸಲ್ಟು ಕೂಡ ಇನ್ನೇನೋ ಕೆಲವೇ ದಿನಗಳಲ್ಲಿ ಬರುತ್ತೆ ರೀ. ಬೆಸ್ಕಾಮ ಸದ್ಯಕ್ಕೆ ಲೇಟ್ ಆಗತ್ತೆ ರೀ. ಬೆಸ್ಕಾಮ್ ಬಿಟ್ಟು ಉಳ್ದಿದ್ದು ಏನದಲ್ಲ, ಇವ್ರದ್ದು ಒನ್ ಬೈ ಒನ್ ಒಬ್ಬೊಬ್ಬರನ್ನ ಈಗ ಜಾಯ್ನಿಂಗ್ ಲೆಟರ್ನ ಇಶ್ಯೂ ಮಾಡ್ತಾರೆ. ಈಗ ಆಲ್ರೆಡಿ KPTCL ಅಭ್ಯರ್ಥಿಗಳೇನು ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಆಯ್ಕೆ ಆದಾರಲ್ಲ, ಅವ್ರನ್ನ ಆಲ್ರೆಡಿ ಈಗ ಎಲ್ಲರನ್ನೂ ಕೂಡ ಡ್ಯೂಟಿಗೆ ಜಾಯಿನ್ ಮಾಡ್ಕೊಂಡಾರೆ. ಅಂದರೆ ಈ ತಿಂಗಳ ಒಳಗಡೆ ಒಟ್ಟರು ಜಾಯ್ನ್ ಆಕಾರ. ಇಲ್ಲಾಂದ್ರೆ ಬಾದ್ರೆ ಒಂದು 2-3 ದಿವಸ, ಜನವರಿ 2-3 ದಿವಸ ಒಳಗಡೆ ಒಟ್ಟರು ಕೂಡ ಜಾಯ್ನ್ ಆಕಾರ. ಅದಾದಮೇಲೆ ನಿಮ್ಮದು ಕೂಡ ಒಂದೊಂದು ಕಂಪ್ನಿದು ಜಾಯ್ನಿಂಗ್ ಲೆಟ್ರನ್ನು ಬಿಡ್ತಾರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.